ಜಿಲ್ಲಾ ಘಟಕ ವತಿಯಿಂದ ಇಂದು ಜಿಲ್ಲಾ ಕಚೇರಿಯ ಮುಂದೆ ಬಿಜೆಪಿ ಪಕ್ಷದ ಎಸ್ ಸಿ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಜಿನಿಕೇರಿಯವರ ನೇತೃತ್ವದಲ್ಲಿ ಧರಣಿ ನಡೆಸುವ ಮೂಲಕ ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ನೀಡಲಾಯಿತು. ಕಾಂಗ್ರೆಸ್ ಸರ್ಕಾರವು ದಲಿತರ ಅಭಿವೃದ್ಧಿಗೆ ಮೀಸಲಿರುವ ಹಣವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂದು ಮಲ್ಲಿಕಾರ್ಜುನ್ ಜಿನಿಕೇರಿಯವರು ಆಕ್ರೋಶ ವ್ಯಕ್ತಪಡಿಸಿದರು.
ಎಸ್ ಸಿ ಮೋರ್ಚಾದ ನಗರ ಸಿ ಜಿಲ್ಲೆ ಜಿಲ್ಲಾಧ್ಯಕ್ಷರ ವತಿಯಿಂದ ಇವತ್ತು ಒಂದು ಕಾಂಗ್ರೆಸ್ ವಿರುದ್ಧ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ಉದ್ದೇಶ ಇಷ್ಟು. ಈಗ ಸುಮಾರು ಎರಡೂವರೆ ಮೂರು ವರ್ಷ ಆಗ್ಲಕ್ಕೆ ಬಂತು ಕಾಂಗ್ರೆಸ್ ಸರ್ಕಾರ. ಸರ್ಕಾರಕ್ಕೆ ಸರ್ಕಾರಕ್ಕೆ ಬರೋದಕ್ಕೆ ಮುಂಚೆ, ಗೌರ್ಮೆಂಟ್ ಸ ಚುನಾವಣೆಗಿನ ಮುಂಚೆ ದಲಿತರ ಪರವಾಗಿ ಅವ್ರು ಇಷ್ಟು ಒಂದು ಮಾತಾಡಿದಾರಂದ್ರೆ, ಇವತ್ತು ಅವ್ರು ಎಲ್ಲ ದಲಿತರ ಪಾಪ ಎಲ್ಲೇ ಇರಲಿ, ಇವತ್ತು ಬಂದ್ ಕೇಸಿ ಕುರಿಗಳಾಗಿ ಅವ್ರಿಗೆ ಓಟ್ ಹಾಕ್ಬೇಕು, ಓಟ್ ಹಾಕಿದಾರೆ ಬಿ. ಆದರೆ ಓಟ್ ಹಾಕ್ಸ್ಕೊಂಡಂಥ ನಾಯಕರು ಇವತ್ತು ಇಡೀ ಸ್- ಇವತ್ತು ಸಿದ್ದರಾಮಯ್ಯನ ಸರ್ಕಾರ, ಇವತ್ತು ನಾಲ್ಕು ಸಚಿವರಿದ್ದಾರೆ. ಇವತ್ತು ದಲಿತರ ದಲಿತ ಸಚಿವರು ನಾಲ್ಕು ಜನ ಸಚಿವರಿದ್ದಾರೆ. ಇವತ್ತು ನಮಗೆ ಮೀಸಲಿಟ್ಟಂತ ಹಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂಥ ಒಂದು ಸಂವಿಧಾನ ಪ್ರಕಾರ ಮಾಡಿದಂಥ ನಮ್ಮ ದಲಿತರ ಪರ ಓಣಿಗೆ ಆಗಲಿ, ಅವರ ಅಭಿವೃದ್ಧಿಗೆ ಆಗಲಿ, ಅವ್ರ ಶಿಕ್ಷಣಕ್ಕಾಗಲಿ, ಆರ್ಥಿಕವಾಗಲಿ, ಆ ದುಡ್ಡನ್ನು ಇಟ್ಟಂಥ ಹಣವನ್ನು ಇವತ್ತು ಓಪನ್ ಆಗಿ ಹೇಳ್ತಾರ. ಇವತ್ತು ಎಚ್ ಸಿ ಮಹದೇವಪ್ಪನವರು ರಾಜ ರೋಷವಾಗಿ ಹೇಳ್ತಾರ. ಒಬ್ಬ ಎಚ್ ಸಿ ಮಹದೇವಪ್ಪನವರು ದಲಿತ ದಲಿತ ಸಚಿವರು, ನಾಚಿಕೆ ಆಗ್ಬೇಕು ಅವರಿಗೆ. ನಾವು ಈ ದುಡ್ಡನ್ನು ಯೋಜನೆಗಳಿಗಾಗಿ ನಾವು ಬಳಕೆ ಮಾಡ್ತಾ ಇದ್ದೀವಿ ಅಂತೇಳಿ. ಯಾಕಪ್ಪ ಬಳಕೆ ಮಾಡ್ತೀರಿ? ಯಾಕೆ ಬಳಕೆ ಮಾಡ್ತೀರಿ? ಇದು ನಿಮ್ಮ ಅಪ್ಪನ ದುಡ್ಡ? ಇದು ನಿಮ್ಮ ಅಪ್ಪಂದ ದುಡ್ಡು ಇದು? ನೀವು ನೀವು ಪ್ರಣಾಳಿಕೆಯಲ್ಲಿ ನಿಮ್ಮ ಪಕ್ಷದಿಂದ ನೀವು ಹೇಳಿದ್ದೀರಿ, ಕಾಂಗ್ರೆಸ್ ಪಕ್ಷದಿಂದ ಹೇಳಿದ್ರಿ. ನೀವು ಕಾಂಗ್ರೆಸ್ ಪಕ್ಷದಿಂದ ಇವ್ರಿಗೆ ಚು- ಆ, ನೀವು ದುಡ್ಡನ್ನು ಕೊಡಬೇಕು ಯೋಜನೆಗಳಿಗೆ. ಅದನ್ನು ಬಿಟ್ಟು ನಮಗ ನಮ್ಮ ದಲಿತರ ಹಣವನ್ನು, ಮೀಸಲಿಟ್ಟ ಹಣವನ್ನು ನೀವು ಹೋಗಿ ಯೋಜನೆಗಳಿಗೆ ಕೊಡ್ತೀರಿ. ಏನಪ್ಪ, ಏನಯ್ಯ, ಏಕವಚನದಲ್ಲಿ ಮಾತಾಡ್ತಾರೆ. ನಿಮಗೆ ಸದ್ಯ ಮರ್ಯಾದೆ ಕೊಡಲ್ಲ ಅವರು. ಇನ್ನು ಜನಸಾಮಾನ್ಯರ ಗತಿ ಏನ್ರಿ? ಓಟ್ ಹಾಕಿದಂಥ ದಲಿತರ ಪ ದಲಿತರವರಿಗೆ ಗತಿ ಏನ್ರಿ? ಒಂದೇ ವಿಷಯ ಅಲ್ಲ, ಇವತ್ತು ಪ್ರತಿಯೊಂದು ಈ ಒಂದು ಒಂದು ಎಷ್ಟಿ ದುಡ್ಡನ್ನು, ಎಷ್ಟು ದುಡ್ಡು ಸಚಿವನಾದ ನಾಗೇಶ್ ಅಂತೇಳಿ ಅವರಿಗೆ ಜೈಲಿಗೂ ಹೋದರು, ಜೈಲಿಗೂ ಹೋಗಿ ಬಂದರು. ಆ ಹಣವನ್ನು ನಮಗೆ ನಾಚಿಕೆ ಆಗ್ಬೇಕು. ನಮ್ಮ ಸರ್ಕಾರ, ಮುಖ್ಯಮಂತ್ರಿ ಸರ್ಕಾರದ ಒಂದು ಸರ್ಕಾರಕ್ಕೆ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗೆ ಮತ್ತು ಉಪಮುಖ್ಯಮಂತ್ರಿ ಅವ್ರಿಗೆ ನಾಚಿಕೆ ಆಗಬೇಕು. ಈ ದುಡ್ಡನ್ನು ಒಯ್ದು ಬೇರೆ ರಾಜ್ಯ ಚುನಾವಣೆಗೆ ಬಳಸ್ತಾರೆ ರೀ, ಬೇರೆ ರಾಜ್ಯ ಚುನಾವಣೆಗೆ ಬಳಸ್ತಾರ. ನಿಮ್ಗೆ ನಾಚಿಕೆ ಆಗಬೇಕು. ನಮ್ಮ ದುಡ್ಡು ತ- ನಮ್ಮ ಜನ ಕಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ನೀವು ಬೇರೆ ರಾಜ್ಯದ ಆ, ಹೋಗಿ ಚುನಾವಣೆಗೆ ಬಳಸ್ತೀರಿ, ನಿಮ್ಗೆ ನಾಚಿಕೆ ಆಗಲ್ಲ? ನಿಮ್ಮ ದುಡ್ಡು ಬಳಕೆ ಮಾಡ್ರಿ, ನಿಮ್ಮ ಪಕ್ಷದ ದುಡ್ಡು ಬಳಕೆ ಮಾಡ್ರಿ. ಇನ್ನು ಇದೇ ಥರ ನೀವು ಮಾಡ್ಕೊಂಡು ಹೋದ್ರಂದ್ರೆ ಮುಂದಿನ ದಿನಗಳಲ್ಲಿ ನೀವು ಭಾಳ ಭಾಳ ಪಾಠ ತಕ್ಕ ಪಾಠ ಕಲಿಸ್ತೀವಿ. ಮತ್ತು ನಿಮ್ಗೆ ಇನ್ನೂ ಒಂದು ಏನಾಗ್ಯದ, ಕಾನೂನು ಸುವ್ಯವಸ್ಥೆಯಲ್ಲಿ ಪೂರಾ ಹದಗೆಟ್ಟು, ಪೂರಾನೇ, ಸ್ವಲ್ಪ ಅಲ್ರಿ, ಪೂರಾನೇ. ಮಾನ್ಯಳಾಗಿರ್ಬೋದು, ತುಬ್ಳಿಯಲ್ಲಿ ಆ, ಒಂದು ದಲಿತ ಹೆಣ್ಮಗಳು ವಿವಸ್ತ್ರಗೊಳಿಸಿದಾಗಿರ್ಬೋದು. ಈ ಮೊನ್ನೆನೇ ಒಂದು ಮೈಸೂರಲ್ಲಿ ಅವರ ವರ್ಣ ಅವರ ಕ್ಷೇತ್ರದಲ್ಲಿ ಒಂದು ಅಧಿಕಾರಿಗಳಿಗೆ ಅಧಿಕಾರಿಗಳಿಗಂತೂ ಅವರು ಏನೂ ತಿಳಿಯೋದಿಲ್ಲ.
ಎರಡು ಘಟನೆ ತಮ್ಮ ಮುಂದೆ ಆಗಿದವ. ಈ ನಿನ್ನೆನೇ ಒಂದು, ನಿನ್ನೆ ಅಂದ್ರೂ ನಿನ್ನೆ ಮೊನ್ನೆ ಆಗಿದೆ. ಆ ಅಧಿಕಾರಿ ಬಾಯಿಗೆ ಬಂದಂಗೆ ಮೊಬೈಲ್ ಕಸ್ಕೋತಾರ, ಮೈ ಮೇಲೆ ಬರ್ತಾರ ಹೊಡ್ಲ್ಯಾಕ್ರಿ. ಪೊಲೀಸರು ಅಲ್ಲೇ ನಿಂತಿರ್ತಾರೆ, ಅವ್ರಿಗೆ ಏನು ಏನು ಒಂದು ಪಿಸುಕನ್ನಲ್ಲ ಮಾತು. ಹಿಂಗೆ ಅಂದ್ರೆ ಸರ್ಕಾರದ ಮೇಲೆ, ಕಾನೂನಿನ ಮೇಲೆ ಎಲ್ಲಿ ಜನರು ವಿಶ್ವಾಸ ಇಡ್ತಾರೆ? ನಿಮಗೊಂದು ಕಾನೂನ, ಬೇರೆಯವ್ರಿಗೊಂದು ಕಾನೂನ. ಇದು ಹಂಗಂಗಾದ್ರೆ ಮುಂದೆ ನಡೆಯಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ಜನಗಳು ತ ದಲಿತರೇನು ಅಷ್ಟಪರಿ ಕುರಿಗಳಲ್ಲ. ಮುಂದೆ ಬರ್ತಕ್ಕಂಥ ಜನ ನಿಮ್ಗೆ ತಕ್ಕ ಪಾಠ ಕಲಿಸ್ತೀವಿ.